ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ವಿವಿಧ ಕ್ಷೇತ್ರಗಳ ಪಿತಾಮಹರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವಿವಿಧ ಕ್ಷೇತ್ರಗಳ ಪಿತಾಮಹರು, ಅದರಲ್ಲಿ ಮೊದಲೇ ಮೊದಲನೆಯದು ಇತಿಹಾಸದ ಪಿತಾಮಹ. ಇತಿಹಾಸದ ಪಿತಾಮಹ ಹೆರೋಡಟಸ್. ಹೆರೋಡಟಸ್ ಏನಿದ್ದಾರೆ ಇವರು ಇತಿಹಾಸದ ಪಿತಾಮಹರಾಗಿರ್ತಾರೆ. ಇನ್ನು ರಾಜ್ಯಶಾಸ್ತ್ರದ ಪಿತಾಮಹ, ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್ ಏನಿದ್ದಾರೆ ಇವರು ರಾಜ್ಯಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಆಧುನಿಕ ವಿಜ್ಞಾನದ ಪಿತಾಮಹ ಯಾರು ಅಂದರೆ ರೋಜರ್ ಬೇಕನ್. ರೋಜರ್ ಬೇಕನ್ ಏನಿದ್ದಾರೆ ಇವರು ಆಧುನಿಕ ವಿಜ್ಞಾನದ ಪಿತಾಮಹರಾಗಿರ್ತಾರೆ. ಇನ್ನು ರೇಖಾಗಣಿತದ ಪಿತಾಮಹ ಯೂಕ್ಲಿಡ್. ಯೂಕ್ಲಿಡ್ ಏನಿದ್ದಾರೆ ಇವರು ರೇಖಾಗಣಿತದ ಪಿತಾಮಹ. ಇನ್ನು ಬೀಜಗಣಿತದ ಪಿತಾಮಹ ಆಲ್ಕೋವರಿಸ್ಮಿ. ಆಲ್ಕೋವರಿಸ್ಮಿ ಬೀಜಗಣಿತದ ಪಿತಾಮಹರಾಗಿರ್ತಾರೆ. ಇನ್ನು ಅರ್ಥಶಾಸ್ತ್ರದ ಪಿತಾಮಹ, ಫಾದರ್ ಆಫ್ ಎಕನಾಮಿಕ್ಸ್ ಯಾರು ಅಂದರೆ ಆಡಮ್ ಸ್ಮಿತ್. ಆಡಮ್ ಸ್ಮಿತ್ ಏನಿದ್ದಾರೆ ಇವರು ಅರ್ಥಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಸಮಾಜಶಾಸ್ತ್ರದ ಪಿತಾಮಹ, ಸಮಾಜಶಾಸ್ತ್ರದ ಪಿತಾಮಹ ಯಾರು ಅಂದರೆ ಆಗಸ್ಟ್ ಕಾಮ್ಟೆ. ಆಗಸ್ಟ್ ಕಾಮ್ಟೆ ಸಮಾಜಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ತಳಿಶಾಸ್ತ್ರ, ತಳಿಶಾಸ್ತ್ರದ ಪಿತಾಮಹ ಗ್ರೆಗೋರಿ ಮೆಂಡಲ್ ಏನಿರ್ತಾರೆ ಇವರು ತಳಿಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹ ಯಾರು ಅಂದರೆ ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹ ವರಹ ಮಿಹಿರ ಏನಿದ್ದಾರೆ ಇವರು ಜ್ಯೋತಿಷ್ಯ ಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಕನ್ನಡ ಪ್ರಾಸನ ಪಿತಾಮಹ, ಕನ್ನಡ ಪ್ರಾಸನ ಪಿತಾಮಹ ಅಂತೇಳಿ ಟಿ ಪಿ ಕೈಲಾಸಂ ಅವರನ್ನು ಕನ್ನಡ ಪ್ರಾಸನ ಪಿತಾಮಹ ಅಂತೇಳಿ ಕರೀತಾರೆ. ಇನ್ನು ನಮ್ಮ ವಚನಶಾಸ್ತ್ರದ ಪಿತಾಮಹ, ವಚನಶಾಸ್ತ್ರದ ಪಿತಾಮಹ ಅಂತೇಳಿ ಪಗು ಅಳಕಟ್ಟಿ ಏನಿದ್ದಾರೆ ಪಗು ಅಳಕಟ್ಟಿ ಅವರನ್ನು ವಚನಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಇನ್ನು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಯಾರನ್ನು ಕರೀತಾರೆ ಅಂದರೆ ನಮ್ಮ ಪುರಂದರ ದಾಸರು ಏನಿದ್ದಾರೆ ಇವರು ನಮ್ಮ ಕರ್ನಾಟಕ ಸಂಗೀತದ ಪಿತಾಮಹರಾಗಿರ್ತಾರೆ. ಇನ್ನು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತೇಳಿ ನಮ್ಮ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಏನಿದ್ದಾರೆ ಅವರನ್ನು ಭಾರತದ ಆರ್ಥಿಕ ಯೋಜನೆಯ ಪಿತಾಮಹ ಅಂತೇಳಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಕರೀತಾರೆ. ಇನ್ನು ಫಾದರ್ ಆಫ್ ಕಂಪ್ಯೂಟರ್ ಅಂದರೆ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಚಾರ್ಲ್ಸ್ ಬ್ಯಾಬೇಜ್, ಚಾರ್ಲ್ಸ್ ಬ್ಯಾಬೇಜ್ ಏನಿದ್ದಾರೆ ಇವರನ್ನು ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರೀತಾರೆ. ಇನ್ನು ಜೀವಶಾಸ್ತ್ರ, ಜೀವಶಾಸ್ತ್ರದ ಪಿತಾಮಹ ಅಂದರೆ ಫಾದರ್ ಆಫ್ ಬಯಾಲಜಿ ಅರಿಸ್ಟಾಟಲ್ ಏನಿದ್ದಾರೆ ಇವರು ಜೀವಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಯೋಗಾಸನ, ಯೋಗಾಸನದ ಪಿತಾಮಹ, ಇಡೀ ಪ್ರಪಂಚಕ್ಕೆ ಯೋಗಾಸನದ ಒಂದು ಮಹತ್ವವನ್ನು ಸಾರಿದವರು ನಮ್ಮ ಭಾರತೀಯರು. ಅದರಲ್ಲಿ ಯೋಗಾಸನದ ಪಿತಾಮಹ ನಮ್ಮ ಪತಂಜಲಿ ಮಹರ್ಷಿ ಏನಿದ್ದಾರೆ, ಇವರು ಯೋಗಾಸನದ ಪಿತಾಮಹರಾಗಿರ್ತಾರೆ. ಇನ್ನು ವೈದ್ಯಶಾಸ್ತ್ರದ ಪಿತಾಮಹ ಅಂತ ಹೇಳಿದ್ರೆ ಹಿಪೋಕ್ರೆಟಸ್, ಅಂದರೆ ಪಾಶ್ಚಾತ್ಯ ವೈದ್ಯಶಾಸ್ತ್ರದ ಪಿತಾಮಹ ಹಿಪೋಕ್ರೆಟಸ್ ಏನಿದ್ದಾರೆ, ಇವರು ವೈದ್ಯಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಇನ್ನು ಭೂಗೋಳಶಾಸ್ತ್ರದ ಪಿತಾಮಹ, ಫಾದರ್ ಆಫ್ ಜಿಯೋಗ್ರಫಿ ಯಾರಪ್ಪ ಅಂದರೆ ಎರಟೋಸ್ತನಿಸ್ ಏನಿದ್ದಾರೆ, ಅವರು ಭೂಗೋಳಶಾಸ್ತ್ರದ ಪಿತಾಮಹರಾಗಿರ್ತಾರೆ. ಎರಟೋಸ್ತನಿಸ್ ಭೂಗೋಳಶಾಸ್ತ್ರದ ಪಿತಾಮಹ. ಇನ್ನು ಮನೋವಿಜ್ಞಾನದ ಪಿತಾಮಹ ಯಾರು ಅಂದರೆ ವಿಲ್ಮೆಲ್ ವುಡಂಟ್ ಅಂತ. ವಿಲ್ಮೆಲ್ ವುಡಂಟ್ ಅವರು ಮನೋವಿಜ್ಞಾನದ ಪಿತಾಮಹರಾಗಿರ್ತಾರೆ. ಇನ್ನು ಸಮಾಜವಾದದ ಪಿತಾಮಹ ಯಾರು ಅಂದರೆ ನಮ್ಮ ಕಾರ್ಲ್ ಮಾರ್ಕ್ಸ್ ಏನಿದ್ದಾರೆ, ಇವರು ಸಮಾಜವಾದದ ಪಿತಾಮಹ. ಕಾರ್ಲ್ ಮಾರ್ಕ್ಸ್ ಸಮಾಜವಾದದ ಪಿತಾಮಹ. ಇನ್ನು ನಮ್ಮ ಭಾರತದ ಒಂದು ಸಂವಿಧಾನದ ಪಿತಾಮಹ ಯಾರು ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನಿದ್ದಾರೆ, ಇವರು ನಮ್ಮ ಭಾರತೀಯ ಸಂವಿಧಾನದ ಪಿತಾಮಹರಾಗಿರ್ತಾರೆ. ಇನ್ನು ಸಸ್ಯಶಾಸ್ತ್ರದ ಪಿತಾಮಹ ಕಾರೋಲಸ್ ಲೀನಿಯಸ್. ಕಾರೋಲಸ್ ಲೀನಿಯಸ್ ಏನಿದ್ದಾರೆ, ಅವರು ನಮ್ಮ ಸಸ್ಯಶಾಸ್ತ್ರದ ಪಿತಾಮಹರಾಗಿರ್ತಾರೆ, ಕಾರೋಲಸ್ ಲೀನಿಯಸ್. ಇನ್ನು ನಮ್ಮ ಭಾರತದ ನವೋದಯದ ಧ್ರುವತಾರೆ ಪಿತಾಮಹ ಅಂತ ಯಾರು ಕರೀತಾರೆ ಅಂತೇಳಿ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಭಾರತದ ನವೋದಯದ ಪಿತಾಮಹ ಅಂತೇಳಿ ಕರೀತಾರೆ. ಈ ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಚಾರಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ. ಶುಭ ದಿನ.